ಆಮೇಲೆ ತಾವೊಂದು ಮಾತು ಹೇಳಿದ್ರಿ ಸರ್ ಚರ್ಚೆ ಮಾಡ್ತಾ ಇದ್ದಾಗ, ನೀನಾರೆಂದು ತಿಳಿದರೆ ನೀನೇ ದೈವ ಅಂತ ಒಂದು ಮಾತು ಹೇಳ್ಬಿಟ್ರಿ.
ಅದು ನಮ್ಮ ವಚನಗಳಲ್ಲಿ ಕೆಲವು ಕಡೆ ಅದು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನೀನ್ ಯಾರೆಂದು ತಿಳಿದರೆ ನೀನೇ ದೇವ ಅನ್ನುವಂತಹ ಮಾತನ್ನ ಹೇಳ್ತಾರೆ.
ನೀನೇ ದೈವ. ಹ್ಮ್
ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಅಷ್ಟಾಷಷ್ಟಿ ರಾಮೇಶ್ವರ ಕೇದಾರ ದೇವರುಗಳು ದೇವರಲ್ಲ, ಕಾಶಿ ರಾಮೇಶ್ವರ ದೇವರುಗಳು ದೇವರಲ್ಲ, ನೀನ್ ಯಾರೆಂದು ತಿಳಿದರೆ ನೀನೇ ದೇವ ಅನ್ನುವಂಥ ಒಂದು ವಚನ ಬರ್ತದೆ.
ಹ್ಮ್ ಹ್ಮ್
ಇದನ್ನ ತುಂಬಾ ಜನ ತಪ್ಪು ತಿಳ್ಕೊಂಡವ್ರೆ ಸರ್.
ಹ್ಮ್
ಹೆಂಗ್ ತಿಳ್ಕೊಂಡಿದ್ದಾರೆ ಅಂತಂದ್ರೆ, ನಾನೇ ದೇವರು, ನಾನೇ ದೇವರಾಗಬಹುದು, ನಾನೇ ದೇವರು, ನಾನೇ ದೇವರಾಗಬಹುದು ಅನ್ನುವಂಥದ್ದನ್ನ ಕೆಲವರು ವಾದ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾನೇ ದೇವರು ನಾನೇ ದೇವ ಅಂತಕ್ಕಂಥದ್ದು ಇದೆಯಲ್ಲ, ಅದು ಅದ್ವೈತ.
ಹ್ಮ್ ಹ್ಮ್
ಅದ್ವೈತ ಅಂದ್ರೆ ಏನು? ನಾನೇ ದೇವರು, ನಾ ಅಹಂ ಬ್ರಹ್ಮಸ್ಮಿ ತತ್ವಮಸಿ, ನಾನು ತತ್ವಮಸಿ, ನಾನೇ ದೇವರು ಅಂತ ಅನ್ನೋದಾದ್ರೆ, ಹಂಗಾದ್ರೆ ನಾನು ಬೇಕಾದಷ್ಟು ತಪ್ಪುಗಳು ಮಾಡ್ತೀನಿ, ಮೋಸ ಮಾಡ್ತೀನಿ, ಅನ್ಯಾಯ ಮಾಡ್ತೀನಿ, ದಗಾ ವಂಚನೆಗಳನ್ನ ಮಾಡ್ತೀನಿ, ಕೊಲೆ ಮಾಡ್ತೀನಿ.
ಹ್ಮ್ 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 ಹ್ಮ್
ಹಂಗಾರೆ ದೇವ್ರು ಕೊಲೆ ಮಾಡುತ್ತಾ?
ಹ್ಮ್ ಇಲ್ಲ.
ದೇವ್ರು ಮೋಸ ಮಾಡ್ತಾನ? ನಾನೇ ದೇವರಾದ್ರೆ ನಾನು ಇಷ್ಟೆಲ್ಲ ತಪ್ಪುಗಳನ್ನ ನಾನು ಹೆಂಗ ಮಾಡಕ್ ಸಾಧ್ಯ?
ಹ್ಮ್ ಹೌದು.
ಆದ್ರಿಂದ ಅದೇ ನಮ್ಮ ದ್ವೈತ ಏನ್ ಹೇಳುತ್ತೆ, ದ್ವೈತ ಅದ್ವೈತ ನೀನೇ ದೇವರು ಅನ್ನುತ್ತೆ.
ಹ್ಮ್ ಹ್ಮ್
ದ್ವೈತ ಏನ್ ಹೇಳುತ್ತೆ, ಇಲ್ಲ ಇಲ್ಲ ಇಲ್ಲ, ಆತ್ಮನೇ ಬೇರೆ ಪರಮಾತ್ಮನೇ ಬೇರೆ, ಭಕ್ತನೇ ಬೇರೆ ಭಗವಂತನೇ ಬೇರೆ, ನೀನೇ ಬೇರೆ ಶಿವನೇ ಬೇರೆ, ಪರಮಾತ್ಮನೇ ಬೇರೆ ಬೇರೆ ಅನ್ನುವಂಥ ಮಾತನ್ನ ದ್ವೈತ ಸಿದ್ಧಾಂತ ಹೇಳ್ತದೆ.
ಹ್ಮ್ ಹ್ಮ್ ಜೀವಾತ್ಮ ಪರಮಾತ್ಮ ಹ್ಮ್ ಹ್ಮ್ ಹ್ಮ್
ಹಾಗೆ ಅವರು ಆಚಾರ್ಯರಲ್ಲೇನೆ ಡಿಫ್ರೆನ್ಸ್ ಇತ್ತು.
ಹ್ಮ್ ಹ್ಮ್
BASAVANNAನವರು ಹನ್ನೆರಡನೇ ಶತಮಾನದಲ್ಲಿ ಅವರು ಈ ಒಂದು ಶರಣ ತತ್ವವನ್ನ, ಈ ಶರಣ ಧರ್ಮವನ್ನ ಸ್ಥಾಪನೆ ಮಾಡಿದಂತಹ ಸಂದರ್ಭದಲ್ಲಿ ಅವರು ಈ ಧರ್ಮವನ್ನ ಹೆಂಗ್ ಸ್ಥಾಪನೆ ಮಾಡಿದ್ರು ಅಂತಂದ್ರೆ, ಗುಡಿ ಸಂಸ್ಕೃತಿ ಇಲ್ಲ, ಮಡಿ ಮೈಲಿಗೆ ಸಂಸ್ಕೃತಿ ಇಲ್ಲ, ಮೂರ್ತಿ ಪೂಜೆಗಳಿಲ್ಲ, ವ್ಯಕ್ತಿ ಪೂಜೆಗಳಿಲ್ಲ,
ಹ್ಮ್ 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 ಹೌದು. ಹೌದು. ಹ್ಮ್ ನಿಜ. ಹ್ಮ್
ವ್ಯಕ್ತಿ ಪೂಜೆಗಳಿಲ್ಲ.
ಹ್ಮ್
ಇವಾಗ ನಾನೇ ದೇವರು ಅಂತಂದ್ರೆ ನನಗೆ ಪೂಜೆ ಯಾಕೆ ಮಾಡ್ಕೋಬಾರ್ದು?
ಹ್ಮ್
ನಾನು ನಾನೇ ಯಾಕೆ ಪೂಜೆ ಮಾಡ್ಕೋಬಾರ್ದು? ಅಥವಾ ಬೇರೆಯವ್ರ ಕೈಲಿ ನಾನೇ ಯಾಕೆ ಪೂಜೆ ಮಾಡಿಸ್ಕೋಬಾರ್ದು?
ಹ್ಮ್ ಹ್ಮ್
ಇವಾಗ ನಾವು ಕೆಲವ್ರು ಹೇಳ್ತೀವಿ, ಏನಪ್ಪ ಪಾದ ಪೂಜೆ ಮಾಡಿಸ್ಕೊಂತಾರೆ ಈ ಕಾಲಕ್ಕೂ ಅಂತ, ಯಾಕೆ ಮಾಡಬಾರ್ದು ಈ ಸಿದ್ಧಾಂತದಲ್ಲಿ?
ಹ್ಮ್ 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 ಹ್ಮ್
ಆದರೆ ಇದರ ಒಂದು ಈ ಒಂದು ವಚನದ ತತ್ವ ಏನಿದೆ, ಇದರ ಒಳ ಒಳಗಿನ ಅಂಶ ಏನಿದೆ ಅಂತಂದ್ರೆ,
ಹ್ಮ್
ಶರಣರು ಲಿಂಗ ಹಿಡ್ಕೊಂಡು ಕೂತಿರ್ತಾರೆ ಸರ್, ಲಿಂಗ ಹಿಡ್ಕೊಂಡು ಕೂತಿರ್ತಾರೆ.
ಹ್ಮ್
ಅವರಿಗೆ ಜ್ಞಾನೋದಯ ಆಗುತ್ತೆ. ಯಾವ ರೀತಿ ಅಂದ್ರೆ, ಅಯ್ಯೋ ನಾನು ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತಾ ಇದ್ದೆ ದೇವ್ರಿಗೆ, ಆ ದೇವರು ನಿರಾಕಾರ, ಈ ಬ್ರಹ್ಮಾಂಡ ಲಿಂಗದ ಆಕಾರದಲ್ಲಿದೆ, ಈ ಬ್ರಹ್ಮಾಂಡದಲ್ಲಿ ಶಿವನು ಬೆಳಕಿನ ರೂಪದಲ್ಲಿ ತುಟ್ಟ ತುದಿಯಲ್ಲಿದ್ದಾನೆ ಅನ್ನುವಂತಹ ಸತ್ಯ ಇವರಿಗೆ ಗೊತ್ತಾದಾಗ ಅದನ್ನು ಅವರು ಚಿಕ್ಕದಾಗಿ ಚುಳುಕಾಗಿ ಇಷ್ಟಲಿಂಗವನ್ನು ಮಾಡಿಕೊಂಡ್ರು.
ಹ್ಮ್. ಹೌದು. ಹೌದು.
ಇಷ್ಟಲಿಂಗವನ್ನು ಮಾಡ್ಕೊಂಡು ಇಲ್ಲಿ ಲಿಂಗವನ್ನು ನೋಡ್ತಾ ಇರುವಾಗ ಈ ಬ್ರಹ್ಮಾಂಡನೂ ಬಂದು ಇಲ್ಲಿ ಕುತ್ಕೊಂಡಿದೆ.
ಹ್ಮ್. ಹೌದು.
ಅದರಲ್ಲಿ ಆ ಶಿವ, ಆ ನಿರಾಕಾರ ಜ್ಯೋತಿ ಸ್ವರೂಪವಾದಂತಹ ಶಿವನು ಕೂಡ ನನಗೆ ಇಲ್ಲಿದ್ದಾನೆ.
ಹ್ಮ್. ಹೌದು.
ಆ ನಿರಾಕಾರ ಶಿವನನ್ನ, ಆ ಜ್ಯೋತಿ ಸ್ವರೂಪದ ಶಿವನನ್ನ ಹಿಡಿದಕ್ಕಲು ಹಿಡಿದು ಹಿಡ್ಕೊಳ್ಳೋದಕ್ಕೆ ನನಗೆ ಇಷ್ಟಲಿಂಗ ಒಂದು ಸಾಕಾರ.
ಹ್ಮ್. ಹ್ಮ್. ಹೌದು.
ಹೆಂಗೆ ಅಂತಂದ್ರೆ, ನಾವು ಒಂದು ಹೂವು ತಗೊಳ್ತೀವಿ, ಆ ಹೂವು ಸುಂದರವಾಗಿರ್ತದೆ.
ಹ್ಮ್. ಹ್ಮ್.
ಆ ಆ ಸುಂದರವಾಗಿರ್ತಕ್ಕಂಥ ಹೂವದಲ್ಲಿ ಒಂದು ಪರಿಮಳ ಇರ್ತದೆ ಅಲ್ವರ?
ಹ್ಮ್. ಹೌದು.
ಆ ಪರಿಮಳ ಇರ್ತದೆ. ನಮಗೆ ಲಿಂಗ ಆ ಹೂವು ಕಾಣಿಸುತ್ತೆ, ಆದರೆ ಪರಿಮಳ ಕಾಣಿಸಲ್ಲ.
ಕಾಣಿಸಲ್ಲ, ಅನುಭವಕ್ಕೆ ಬರುತ್ತೆ.
ಆ ಪರಿಮಳ ಕಾಣಿಸೋದಿಲ್ಲ.
ಹ್ಮ್.
ಆದರೆ ನನಗೆ ಆ ಪರಿಮಳ ಬೇಕು ಅಂತಂದ್ರೆ ನನಗೆ ಆ ಹೂವಿನ ಸಹಾಯ ಬೇಕೇ ಬೇಕು.
ಹ್ಮ್. ಹ್ಮ್. ಹೌದು.
ಹೂವು ಇಲ್ಲದೆ ಪರಿಮಳ ಬೇರೆ ಆಗು ಮಾಡೋಕ್ಕಾಗ್ತಾನೇ ಇಲ್ಲ.
ಹೌದು. ಹೌದು. ಹ್ಮ್.
ಆದ್ದರಿಂದ ಈ ಬ್ರಹ್ಮಾಂಡ ಮತ್ತೆ ಆ ಶಿವ, ಶಿವ ಅಂದ್ರೆ ಈ ಜಂಗಮ ಶಕ್ತಿ ಮತ್ತೆ ಶಿವಶಕ್ತಿ, ಶಿವ ಎರಡು ಒಂದೇ ಆಗಿರೋದ್ರಿಂದ ಶಿವಶಕ್ತಿಯೇ ತುಂಬಿರ್ತಕ್ಕಂಥ ಈ ಲಿಂಗ, ಅದರಲ್ಲೇ ಇರ್ತಕ್ಕಂಥ ಜ್ಯೋತಿ ಸ್ವರೂಪ ಆಗಿರ್ತಕ್ಕಂಥ ಶಿವ, ಇಬ್ಬರನ್ನು ಕೂಡ ಏಕಕಾಲದಲ್ಲಿ ನಾವು ಹಿಡಿದಿಕ್ಲಿಕ್ಕೆ ಲಿಂಗ ಸಹಾಯ ಮಾಡುತ್ತೆ.
ಹ್ಮ್. ಹ್ಮ್. ಹೌದು. ಹ್ಮ್. ಹೌದು. ನಿಜ.
ಹೀಗೆ ಲಿಂಗವನ್ನು ನೋಡ್ತಾ ಇರುವಾಗ ಶರಣರು ಯಾರ್ಯಾರನ್ನೋ ದೇವರು ಅಂತಾರಲ್ಲಪ್ಪ, ಎಲ್ಲೆಲ್ಲೋ ಹೋಗ್ತಾರೆ, ಕೇದಾರಕ್ಕೆ ಹೋಗ್ತಾರೆ, ಕಾಶಿಗೆ ಹೋಗ್ತಾರೆ, ರಾಮೇಶಕ್ಕೆ ಹೋಗ್ತಾರೆ, ರಾಮಸೇತುಗೆ ಹೋಗ್ತಾರೆ, ಎಲ್ಲೆಲ್ಲ ಹೋಗಿ ಹುಡ್ಕಾಡ್ತಾರೆ.
ಹ್ಮ್. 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 ಹೌದು. ಎಲ್ಲೆಲ್ಲೋ ಹುಡುಕಾಡ್ತೀವಿ. ಹ್ಮ್.
ಅವ್ಯಾವೂ ದೇವರಲ್ಲಪ್ಪ.
ಹ್ಮ್.
ನಿನ್ನ ನೀನು ಯಾರಂತ ತಿಳಿದರೆ, ನಿನ್ನನ್ನ ಯಾರು ಅಂತ ತಿಳ್ಕೊಳ್ತಾರೋ ಅವರಿಗೆ ನೀನೇ ದೇವರು ಅಂತ ಲಿಂಗಕ್ಕೆ ಹೇಳ್ತಾವ್ರೆ ಇವರು, ಆ ಶಿವನ್ಗೆ ಹೇಳ್ತಾವ್ರೆ.
ಹ್ಮ್. ಹ್ಮ್. ನಿಜ. ಹೌದು. ನಿಜ.
ನಿನ್ನನ್ನ ಯಾರು ತಿಳ್ಕೊಳ್ತಾರೋ ಅವರಿಗೆ ಗೊತ್ತು ನೀನೇ ದೇವರು ಅಂತ.
ಹ್ಮ್. ಕರೆಕ್ಟ್.
ಆದ್ರೆ ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಾನು ಯಾರೆಂದು ತಿಳಿದರೆ ನಾನೇ ದೇವರು. ಅಲ್ಲಿ ನೀನು ಅನ್ನೋದಕ್ಕೂ ನಾನು ಅನ್ನೋದಕ್ಕೂ ವ್ಯತ್ಯಾಸ ಐತೆ.
ಹೌದು. ಹ್ಮ್.
ವಚನದಲ್ಲಿ ಏನ್ ಬರ್ತದೆ, ನೀನ್ ಯಾರೆಂದು ತಿಳಿದರೆ ನೀನೇ ದೇವ ಅಂತ ಹೇಳ್ತಾ ಇದ್ದಾರೆ ಹೊರತು ನಾನ್ ಯಾರೆಂದು ತಿಳಿದರೆ ನಾನೇ ದೇವ ಅಂತ ಅಲ್ಲಿ ವಚನದಲ್ಲಿ ಇಲ್ಲ, ವಚನದಲ್ಲಿ ಇಲ್ಲ.
ಹ್ಮ್. ಹ್ಮ್. ಹೌದು. ಹ್ಮ್.
ಇಲ್ಲಿ ನೀನು ಅಂತಂದ್ರೆ ಬೇರೆಯವರಾದ್ರು, ನಾನು ಅಂದ್ರೆ ನಾನಾದೆ ಅಲ್ವರಾ?
ಹ್ಮ್. ಹೌದು. ಹ್ಮ್.
ನಾನು ಅನ್ನೋದಕ್ಕೂ ನೀನು ಅನ್ನೋದಕ್ಕೂ ವ್ಯತ್ಯಾಸ ಇಲ್ವಾ?
ನಿಜ.
ನೀನು ಅಂತಂದ್ರೆ ನಾವು ಬೇರೆಯವ್ರನ್ನ ತೋರಿಸ್ತಾ ಇದ್ದೀವಿ, ನಾನು ಅಂತಂದ್ರೆ ನಾನ್ ನಾನಾದೆ.
ಹ್ಮ್.
ಅಲ್ಲಿ ವಚನದಲ್ಲಿ ಏನಿದೆ, ನೀನ್ ಯಾರೆಂದು ತಿಳಿದರೆ.
ಹ್ಮ್. ಹೌದು.
ಇಲ್ಲಿ ಭಕ್ತ ಭಗವಂತನಿಗೆ ಹೇಳ್ತಾ ಇದ್ದಾನೆ, ಶರಣ ಶಿವನಿಗೆ ಹೇಳ್ತಾ ಇದ್ದಾನೆ.
ಹ್ಮ್. ಹ್ಮ್. ಹ್ಮ್.
ಏನಂತ, ನೀನ್ ಯಾರೆಂದು ತಿಳಿದರೆ ನೀನೇ ದೇವ ಅಂತ ಹೇಳ್ತಾ ಇದ್ದಾನೆ.
ಹ್ಮ್.
ಆದ್ರೆ ಈ ಜನ ಮಾತಾಡ್ಕೊಳ್ಳೋದೇನು ಅಂದ್ರೆ, ನಾನ್ ಯಾರೆಂದು ತಿಳಿದರೆ ನಾನೇ ದೇವ.
ಹ್ಮ್.
ಯಾಕೆ ಅಂತ ಹೇಳಿದ್ರೆ ಈ ಅದ್ವೈತದ ವಾಸನೆ, ಶಂಕರಾಚಾರ್ಯರ ಈ ಅದ್ವೈತದ ವಾಸನೆ ಒಳಗಡೆ ಇತ್ತಲ್ಲ, ಆ ವಾಸನೆ ಇನ್ನ ಯಾರಿಗೂ ಹೋಗಿಲ್ಲ.
ಹ್ಮ್. ಹೌದು. ಹ್ಮ್. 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 ಹ್ಮ್.
ತುಂಬಾ ಜನ ನಮ್ಮ
ಹ್ಮ್.
ಈ ಒಂದು ಶರಣ ತತ್ವದಲ್ಲಿ ಇರ್ತಕ್ಕಂಥವ್ರು, ಈ ಬಸವ ಧರ್ಮದಲ್ಲಿ ಇರ್ತಕ್ಕಂಥವ್ರು ಇವತ್ತೂ ಕೂಡ ಮನುಷ್ಯನೇ ದೇವರು, ಮನುಷ್ಯನೇ ದೇವರು ಅಂತ ಹೇಳ್ತಾರೆ.
ಹ್ಮ್.
ಇದು ಮನುಷ್ಯನೇ ದೇವರು ಅಂತ ಹೇಳಿರ್ತಕ್ಕಂಥದ್ದು ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದಲ್ಲಿ.
ಹ್ಮ್. ಹ್ಮ್.
ಅದ್ವೈತ ಸಿದ್ಧಾಂತವನ್ನ ಒಪ್ಕೊಂಡಂಗಾಯ್ತು.
ಹ್ಮ್.
ಇದು ನಾವು ಅದ್ವೈತ ಸಿದ್ಧಾಂತದಾಗ ಉಟ್ಕೊಂಡಂತ ಇದು ಅವೈದಿಕ ಸಿದ್ಧಾಂತ ನಮ್ದು ಅಲ್ವಾ?
ಹ್ಮ್. ಹ್ಮ್.
ಇದು ಅವೈದಿಕ ಸಿದ್ಧಾಂತ. BASAVANNA ನವರ ಕೊಟ್ಟಿದ್ದು ಈ ವಾದ ಏನಿದೆ, ಈ ತತ್ವ ಏನಿದೆ, ಈ ಧರ್ಮ ಏನಿದೆ, ಇದು ಅವೈದಿಕ ಸಿದ್ಧಾಂತ.
ಹ್ಮ್. ಹ್ಮ್.
ಇದು ದ್ವೈತ ಸಿದ್ಧಾಂತನೂ ಅಲ್ಲ. ಇದು ದ್ವೈತ ಸಿದ್ಧಾಂತ ಒಂದ್ ಕಡೆ ಹೇಳಿದ್ರು ಕೂಡ ಅದ್ವೈತ ಅಂತೂ ಅಲ್ವೇ ಅಲ್ಲ.
ಹ್ಮ್.
ಜೀವಾತ್ಮನೇ ಬೇರೆ, ಶಿವನೇ ಬೇರೆ, ಭಕ್ತನೇ ಬೇರೆ, ಭಗವಂತನೇ ಬೇರೆ, ಆತ್ಮನೇ ಬೇರೆ, ಪರಮಾತ್ಮನೇ ಬೇರೆ ಅಂತ ಹೇಳಿರ್ತಕ್ಕಂಥದ್ದು ಇದು ನಮ್ಮದು ಒಂದು ವಿಶಿಷ್ಟವಾದಂತಹ ಒಂದು ಧರ್ಮ ಇದು.
ಹೌದು. ಹ್ಮ್. ಹ್ಮ್. ಹೌದು. ನಿಜ ಸರ್.
ದೇವರನ್ನ ನಾವು ಕಾಣಬೇಕು ಅಂತ ಅನ್ನೋದ್ಕಿಂತ ನಾನೇ ದೇವರು ಅಂತಂತಂದ್ರೆ ಅದು ಏನ್ ಅರ್ಥನೇ ಇಲ್ಲ ಅದಕ್ಕೆ.
ಹೌದು. ನಿಜ.
ಹೋಗ್ಲಿ, ನಮ್ಮ ದೇಶದ ಧರ್ಮಗಳನ್ನ ಬಿಡ್ರಿ, ಜಗತ್ತಿನ ಯಾವ ಧರ್ಮಗಳು ನೀನೇ ದೇವರು, ಮನುಷ್ಯನೇ ದೇವರು ಅಂತ ಹೇಳಿದೆ ಹೇಳ್ರಿ.
ಹ್ಮ್. ಹ್ಮ್. ಹ್ಮ್.
ಇದು ಸೈಡ್ಗಿಡೋಣ, ನಮ್ಮ ದೇಶದ ಧರ್ಮಗಳನ್ನೆಲ್ಲ ಬೇಕಾದ್ರೆ ಸೈಡ್ಗಿಟ್ಬಿಡೋಣ.
ಓಕೆ. ಹ್ಮ್.
ಇನ್ನು ಜಗತ್ತು ಎಷ್ಟು ದೊಡ್ಡ ಜಗತ್ತು, ಜಗತ್ತಿನಲ್ಲಿ ಎಂತೆಂಥ ಧರ್ಮಗಳಿದ್ದಾವೆ.
ಹ್ಮ್. ಹೌದು.
ಯಾವ ಧರ್ಮನೂ ಕೂಡ ಮನುಷ್ಯನೇ ದೇವರು ಅಂತ ಹೇಳಿಲ್ಲ,
ಹ್ಮ್. ಹೌದು.
ಮನುಷ್ಯನೇ ದೇವರು ಅಂತ ಹೇಳಿಲ್ಲ. ಇದೊಂದು ವಚನ ಇಟ್ಕೊಂಡ್ಬಿಟ್ಟಿದ್ದಾರೆ ಎಲ್ರೂನು.
ಹ್ಮ್. ಹ್ಮ್.
ನೀನ್ ಯಾರೆಂದು ತಿಳಿದರೆ ನೀನೇ ದೇವ ಅನ್ನುವಂಥದ್ದು ಸಂದರ್ಭ ಹೆಂಗಿದೆ ಅಂತಂದ್ರೆ, ಲಿಂಗಕ್ಕೆ ಶರಣರು ಹೇಳ್ತಾ ಇರ್ತಕ್ಕಂಥದ್ದು ಅಂದ್ರೆ ಶಿವನ್ ಜೊತೆ ಮಾತಾಡ್ತಾ ಇದ್ದಾರೆ.
ಹ್ಮ್. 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 ಹೌದು.
ಇವ್ರು ಏನೇನೋ ಪೂಜೆ ಮಾಡ್ತಾರೆ, ಯಾವ ಕ್ಷೇತ್ರಗಳಿಗೆಲ್ಲ ಹೋಗ್ತಾರೆ, ಯಾವ ಪುಣ್ಯಕ್ಷೇತ್ರಗಳಿಗೆಲ್ಲ ಹೋಗ್ತಾರೆ.
ಹ್ಮ್.
ಆದರೆ ನಿನ್ನನ್ನ ಯಾರು ತಿಳ್ಕೊಳ್ತಾರೋ, ನೀನ್ ಯಾರೆಂದು ತಿಳಿದರೆ ನೀನೇ ದೇವ ಅಂತ ಹೇಳಿ ನೇರವಾಗಿ ಶಿವನ ಜೊತೆ ಮಾತಾಡ್ತಾ ಇದ್ದಾರೆ ಶರಣರು.
ಹೌದು. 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 ಹ್ಮ್. ನಿಜ.
ಈ ಸಂದರ್ಭವನ್ನು ಅರಿಯದೇ ಇರ್ತಕ್ಕಂಥವ್ರು ನಮ್ಮವ್ರು ಏನ್ ಮಾಡ್ತಾರೆ ಅಂತಂದ್ರೆ, ನಾನೇ ದೇವ್ರು ನಾನೇ ದೇವ್ರು ಅಂತೆಲ್ಲ ಹಬ್ಬಿಸ್ತಾ ಇದಾರೆ ಎಲ್ಲ ಕಡೆ.
ಹಾಂ. ಹೌದು.
ನೀನು ನೀನ್ ಪೂಜೆ ಮಾಡ್ಕೋ, ನೀನೇ ದೇವ್ರು ನೀನೇ ದೇವ್ರು.
ಅದೇ ನೋಡಿ, BASAVANNA ಅವ್ರು ಹೇಳ್ತಾರಲ್ಲ, ದೇವಾಲಯ ಸಂಸ್ಕೃತಿಯನ್ನು ಕುರಿತು ಅವ್ರು ಆ ಕಾಲದಲ್ಲಿ ಹೇಳ್ತಕ್ಕಂಥದ್ದು, ನೀನು ಹೇಗೆ.
ಹ್ಮ್ ಈಗ ನಾನೇ ಸರ್ ನಾನೇ ದೇವ್ರು ಅನ್ನೋದಾದ್ರೆ BASAVANNAನವರು ಹೇಳಿರ್ತಕ್ಕಂಥ ಜಗದಗಲ ಮುಗಿಲದ ಆ ದೇವ್ರು ಯಾವುದು, ಆ ದೇವ್ರು ಯಾವುದು ಅಲ್ವಾ?
ಹೌದು. ಹ್ಮ್. ಹಾ, ಹೌದು. ಹೌದು. ಹೌದು.
ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಪು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ.
ವಿಸ್ತಾರದ ರೂಪ ನೀನೇ ದೇವ. ಹಾ.
ಆ ದೇವ್ರು ಯಾವ್ದು ಹಂಗಾದ್ರೆ ಅಲ್ವಾ?
ಹೌದು. ಹೌದು. ಹ್ಮ್.
ಇವರು ಎಲ್ಲವನ್ನು ಕೂಡ ತಪ್ಪು ತಿಳ್ಕೊಂಡು ತಪ್ಪು ತಿಳ್ಕೊಂಡು ತಪ್ಪು ತಿಳ್ಕೊಂಡು ಹಂಗೇ ಹೋಗ್ತಾ ಇದ್ದೀವಿ.
ಹ್ಮ್.
BASAVANNAನವರು ಹೇಳಿದಂತಹ ಜಗದಗಲ ಮುಗಿಲಗಲದ ದೇವರು ಅವನೇ ದೇವರೇ ಹೊರತು, ಎತ್ತತ್ತ ನೋಡಿದಡತ್ತ ನೀನೇ ದೇವ ಅವನ್ ದೇವರೇ ಹೊರತು ನಾನು ಯಾವತ್ತೂ ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವರ?
ಹ್ಮ್. ಹ್ಮ್. ಹೌದು ಸರ್, ಚರ್ಚೆ ತುಂಬ ಚೆನ್ನಾಗಿ ಸಾಗ್ತಾ ಇದೆ. ಮುಂದಿನ ಸಂಚಿಕೆಯಲ್ಲಿ ಮುಂದುವರ್ಸೋಣ. BASAVA TV ಕೊಟ್ಟಿರ್ತಕ್ಕಂಥ ಒಂದು ಅವಧಿ ಮುಗಿದಿದೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಶರಣ ಶರಣಾರ್ಥಿಗಳು.
ಶರಣ ಶರಣ.
ನಮಸ್ತೆ ಸರ್.